ನಾವು ನಂಬಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು, ಅವರ ವಿಚಾರಧಾರೆಗಳನ್ನು, ಈ ನಮ್ಮ ದೇಶದ ಸಂವಿಧಾನವನ್ನು. ಸಿದ್ದರಾಮಯ್ಯನವ್ರನ್ನ ಇದೇ ರೀತಿ ಏನಾದರೂ ಅವ್ರು ಟಾರ್ಗೆಟ್ ಮಾಡಿ ಮುಂದಿನ ದಿನಮಾನಗಳು ತೊಂದರೆ ಏನಾದರೂ ಕೊಡ್ತಾ ಇದ್ದರೆ ಇಡೀ ಅಹಿಂದ ವರ್ಗದ ಜನರು ಕರ್ನಾಟಕ ಇರ್ಬೋದು, ಇಡೀ ದಕ್ಷಿಣ ಭಾರತದಲ್ಲಿ ಗರ್ಜಿಸಬೇಕಾಗ್ತತಿ. ಸಿದ್ದರಾಮಯ್ಯನವರು ಈ ನಾಡಿನ ಮಣ್ಣನ್ನು ಮಾರಿ ಲಕ್ಷಾಂತರ ಕೋಟಿ ರೂಪಾಯಿ ಗಳಿಸಿಲ್ಲ. ಈ ರಾಜ್ಯದಲ್ಲಿರ್ತಕ್ಕಂಥ ಕೆರೆ ಕಟ್ಟೆಗಳನ್ನೇನೈತಲ್ಲ ಆ ಸರ್ವೆ ನಂಬರ್ಗಳನ್ನು ಬದಲಾವಣೆ ಮಾಡಿ ಅವನ್ನ ತಮ್ಮ ಹೆಂಡತಿ ಮಕ್ಕಳ ಹೆಸರಲ್ಲಿ ಹಚ್ಕೊಂಡಿಲ್ಲ. ಆ್ಯಕ್ಚುಲಿ ಬಸವರಾಜ ಬೊಮ್ಮಾಯಿ ಮತ್ತು ಅವರ ಸಚಿವ ಸಂಪುಟದ ಮೇಲೆ ಮೂಡಾ ಅಧ್ಯಕ್ಷರಾದ ಅವ್ರ ಮೇಲೆ ಆಕ್ಷನ್ ಆಗಬೇಕಿದು. ಇದೇ ಅಶೋಕ್ ಅವರು ಬೆಂಗಳೂರಲ್ಲಿರ್ತಕ್ಕಂಥ ಸರ್ಕಾರ ಜಾಗೆ 32 ಗುಂಟೆ ಜಾಗ ಇದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಿದ್ದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ಡಿ ನೋಟಿಫೈ ಮಾಡ್ಕೊಂಡು 32 ಗುಂಟೆ ಜಾಗೆ ತಗೊಳ್ಳಿಲ್ಲ. ಐದು ನಡೆ ಉಗ್ರ ನಡೆ, ಉಗ್ರ ನಡೆ ರಕ್ಷಾ ಕವಚ ಸಿದ್ದರಾಮಯ್ಯನವರಿಗೆ ಇಡೀ ಅಹಿಂದ ವರ್ಗ ರಕ್ಷಾ ಕವಚ.
ರಾಜ್ಯದ ಅಹಿಂದ ವರ್ಗ ಜನರಿಗೆ ಇವತ್ತು ಮನಸ್ಸಿಗೆ ಬಹಳ ತುಂಬ ಒಂದು ಪರಿಣಾಮ ಬೀರೈತಿ. ಹೀಗಾಗಿ ಅವರೆಲ್ಲರೂ ಬೀದಿಗಿಳಿಯುವಂಥ ಸಮಯ ಬಂದ್ಬಿಟ್ಟಿದೆ.
ಇವತ್ತು ಅಹಿಂದ ನಾಯಕರನ್ನ ರಾಜಕೀಯ ಷಡ್ಯಂತ್ರದಿಂದ ಇವತ್ತು ಮುಗಿಸ್ಬೇಕಂತ ಪ್ರಯತ್ನ ಮಾಡ್ತಾ ಇದೆ. ಈ ಪ್ರಯತ್ನ ಯಾವತ್ತೂ ಸಫಲ ಆಗೋದಿಲ್ಲ. ಹಿಂದೆ ಕೋಮುವಾದದಿಂದ ಸಾಕಷ್ಟು ತತ್ತರಿಸಿದಂಥ ಜನಕ್ಕೆ ಇವತ್ತು ಒಂದು ಆಶಾಭಾವನೆ ಇದೆ. ಆ ಆಶಾಭಾವನೆ ಅಂತ್ಯ ಆಗಬಾರ್ದಂತಂದ್ರೆ ಅಹಿಂದ ನಾಯಕ ಯಾವುದೇ ರೀತಿ ರಾಜೀನಾಮೆ ಕೊಡಬಾರ್ದು ಅನ್ನೋದು
ನಮ್ಮ ಒತ್ತಾಯ.
ಮೂಡಾ ಪ್ರಕರಣ ರಾಷ್ಟ್ರ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದ್ದು, ಇಂದು ಕೂಡ ಹುಬ್ಬಳ್ಳಿಯಿಂದ ಏನು ರಾಷ್ಟ್ರೀಯ ಅಹಿಂದ ಸಂಘಟನೆ ಹುಬ್ಬಳ್ಳಿಯಿಂದ ಬೆಂಗಳೂರು ಚಲೋ ಜಾಥಾವನ್ನು ಹಮ್ಮಿಕೊಂಡಿದ್ದು, ಅಂಬೇಡ್ಕರ್ ಸರ್ಕಲ್ನಿಂದ ಈ ಒಂದು ಜಾಥಾವನ್ನು ಪ್ರಾರಂಭ ಮಾಡ್ತಾ ಇದ್ದು, ಈ ಒಂದು ಅಹಿಂದ ಸಂಘಟನೆಯ ನಾಯಕರು ಏನನ್ನು ಹೇಳ್ತಾರೆ, ಯಾವುದಕ್ಕೋಸ್ಕರ ಈ ಒಂದು ಜಾಥಾ ಮಾಡ್ತಾ ಇದ್ದಾರೆ ಅನ್ನುವುದನ್ನು ಅವ್ರ ಬಾಯಲ್ಲಿ ಕೇಳೋಣ ಬನ್ನಿ.
ಅಹಿಂದ ನಾಯಕನ ಉಳಿವಿಗಾಗಿ, ಅಹಿಂದ ಜನರ ಜಾಗೃತಿಗಾಗಿ ಸಂವಿಧಾನ ಪೀಠಿಕೆ ಜ್ಞಾಪಕ ಜನ ಜಾಥಾ ರ್ಯಾಲಿ ಇವತ್ತು ಹುಬ್ಬಳ್ಳಿಯಿಂದ ಬೆಂಗಳೂರುವರೆಗೆ ನಾವು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಇಷ್ಟೇ, ಯಾವ ನಮ್ಮ ಅಹಿಂದ ನಾಯಕರಾದಂಥ, ಪ್ರಶ್ನಾತೀತ ನಾಯಕರಾದಂಥ, ಸ್ವಚ್ಛ ರಾಜಕಾರಣಿಗಳು, ಈ ನಾಡು ಕಂಡಂಥ ಧೀಮಂತ ನಾಯಕರಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾವು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ನಮ್ಮದು ಒಂದೇ ಪ್ರಶ್ನೆ, ಸಿದ್ದರಾಮಯ್ಯನವರು ಅತ್ಯಂತ ಸ್ವಚ್ಛ ಆಡಳಿತವನ್ನು ಮಾಡ್ಕೊಂಡು ಬಂದಿದ್ದಾರೆ. ಶೋಷಿತ ಜನಾಂಗಕ್ಕೆ ಉತ್ತಮವಾದಂಥ ಅಧಿಕಾರವನ್ನು ಸೌಲಭ್ಯವನ್ನು ಕೊಟ್ಕೊಂಡು ಬಂದಿದ್ದಾರೆ. ಆದರೆ BJP ನಾಯಕರು ಮತ್ತು JDS ನಾಯಕರು ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ರಾಜ್ಯಪಾಲರ ಮುಂದಿಟ್ಟುಕೊಂಡು ಸನ್ಮಾನ್ಯ ಸಿದ್ದರಾಮಯ್ಯನವ್ರಿಗೆ ತೊಂದರೆ ಕೊಡುವುದಷ್ಟೇ ಅಲ್ಲದೆ ಅವ್ರನ್ನ ಹೆಂಗಾರು ಮಾಡಿ ಕೆಳಗಿಳಿಸಿಸ್ಬೇಕು, ಇಲ್ಲಿ BJP ಸರ್ಕಾರವನ್ನು ಅಧಿಕಾರಕ್ಕೆ ತರಬೇಕು, ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಯಾರನ್ನಾರು ಒಬ್ಬರನ್ನ ಮುಖ್ಯಮಂತ್ರಿ ಮಾಡ್ಬೇಕಂತಕ್ಕಂಥ ಉದ್ದೇಶ BJP ನಾಯಕರದೈತಿ. ಆದರೆ ಅದು ಎಂದೂ ಸಾಧ್ಯ ಇಲ್ಲ. ಯಾಕಂತಂದರೆ ಈ ದೇಶದಲ್ಲಿ ಸಂವಿಧಾನ ಅನ್ನೋದೊಂದಿದೆ. ನಾವು ನಂಬಿದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು, ಅವ್ರ ವಿಚಾರಧಾರೆಗಳನ್ನು, ಈ ನಮ್ಮ ದೇಶದ ಸಂವಿಧಾನವನ್ನು. ಅದಕ್ಕೆ ನಮ್ಮನ್ನು ಕಾಪಾಡ್ತಕ್ಕಂಥದ್ದು ನಮ್ಮ ದೇಶದ ಸಂವಿಧಾನ. ಅದಕ್ಕೆ ಸಿದ್ದರಾಮಯ್ಯನವರು ಯಾವುದೇ ಪರಿಸ್ಥಿತಿಗೂ ರಾಜೀನಾಮೆ ಕೊಡಬಾರ್ದು. ಈ ನಮ್ಮ ಒಂದು ಅಭಿಪ್ರಾಯ ಅಲ್ಲ, ಸಮಸ್ತ ಕರ್ನಾಟಕದ ಜನತೆ, ಅಹಿಂದ ವರ್ಗದ ಜನರ ಒಂದು ಆಶಾ ಮನೋಭಾವನೆ. ಸಿದ್ದರಾಮಯ್ಯನವ್ರನ್ನ ಇದೇ ರೀತಿ ಏನಾದರೂ ಅವ್ರು ಟಾರ್ಗೆಟ್ ಮಾಡಿ ಮುಂದಿನ ದಿನಮಾನಗಳು ತೊಂದರೆ ಏನಾದರೂ ಕೊಡ್ತಾ ಇದ್ದರೆ ಇಡೀ ಅಹಿಂದ ವರ್ಗದ ಜನರು ಕರ್ನಾಟಕ ಇರ್ಬೋದು, ಇಡೀ ದಕ್ಷಿಣ ಭಾರತದಲ್ಲಿ ಗರ್ಜಿಸ್ಬೇಕಾಗ್ತತಿ.
ಬೀದಿಗಿಳಿದನ್ನು ಹೋರಾಟ ಮಾಡೋ ದಿನಮಾನಗಳು ಭಾಳ ದೂರ ಇಲ್ಲ. ಅದಕ್ಕೆ BJP JDS ನಾಯಕರು ಎಚ್ಚೆತ್ತುಕೊಳ್ಬೇಕು. ನಿಮ್ಮ ಕಡೆ ಮೋದಿಜಿಯವರು ಮತ್ತು ಅಮಿತ್ ಶಾ ಅವರು ಇರ್ಬೋದು, ರಾಜ್ಯಪಾಲರು ಇರ್ಬೋದು, ಆದರೆ ಒಂದು ನಿಮ್ಮ ಕಡೆ ಎಚ್ಚರಿಕೆ ಇರಲಿ. ನೀವು ಕೂಡ ಸಂವಿಧಾನದ ಅಡಿಯೊಳಗೆ ಇದ್ದೀರಿ ಅನ್ನತಕ್ಕಂಥದ್ದನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಯಾಕಂದರೆ ಸಿದ್ದರಾಮಯ್ಯನವರು ಈ ನಾಡಿನ ಮಣ್ಣನ್ನು ಮಾರಿ ಲಕ್ಷಾಂತರ ಕೋಟಿ ರೂಪಾಯಿ ಗಳಿಸಿಲ್ಲ. ಈ ರಾಜ್ಯದಲ್ಲಿರ್ತಕ್ಕಂಥ ಕೆರೆ ಕಟ್ಟೆಗಳನ್ನೇನೈತಲ್ಲ ಆ ಸರ್ವೆ ನಂಬರ್ಗಳನ್ನು ಬದಲಾವಣೆ ಮಾಡಿ ಅವನ್ನ ತಮ್ಮ ಹೆಂಡತಿ ಮಕ್ಕಳ ಹೆಸರಲ್ಲಿ ಹಚ್ಕೊಂಡಿಲ್ಲ. ಇವನು ಮಾಡಿದಂಥ ಅನೇಕ ರಾಜಕಾರಣಿಗಳು BJP ಮತ್ತು JDSನಲ್ಲಿದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಎಚ್ಚರಿಸ್ತಾ ಇದ್ದೇನೆ. ಅದಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಮುಂದುವರಿಬೇಕು. ರಾಜ್ಯದ ಜನತೆ ಏನೈತಲ್ಲ ಸಂಪೂರ್ಣವಾಗಿ ಅವರಿಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ನಾವು ಇರ್ತಕ್ಕಂಥವ್ರು, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಸರ್ಕಾರ. ತೊಂದರೆ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಹಿಂದುಳಿದ ವರ್ಗದವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಬಾರ್ದು. ಯಾಕಂತಂದ್ರೆ ಎಲ್ಲ ವರ್ಗದವರನ್ನ ಏನೈತಲ್ಲ ಪ್ರೀತಿ ವಿಶ್ವಾಸದಿಂದ ತಗೊಂಡು ಹೋಗ್ತಕ್ಕಂಥ ನಾಯಕ ಸಿದ್ದರಾಮಯ್ಯನವರು. ಇವತ್ತು ಎಲ್ಲ ವರ್ಗದವರು, ಅಲ್ಪಸಂಖ್ಯಾತರು ಇರ್ಬೋದು, ದೀನ ದಲಿತರು ಇರ್ಬೋದು, ಎಲ್ಲ ವರ್ಗದವರನ್ನ ಅತ್ಯಂತ ಪ್ರೀತಿಸುವಂಥ ನಾಯಕ ಯಾರಿದ್ದಾರೆ ಅಂತಂದ್ರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಧೀಮಂತ ನಾಯಕರಂತ ಸಿದ್ದರಾಮಯ್ಯನವರು. ಸಿದ್ದರಾಮಯ್ಯನವರ ಧರ್ಮಪತ್ನಿಗೆ 14 ಗುಂಟೆ ಸೈಟ್ ಕೊಟ್ಟಿದ್ದ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಿದ್ದಾಗ. ಆ್ಯಕ್ಚುಲಿ ಬಸವರಾಜ ಬೊಮ್ಮಾಯಿ ಮತ್ತು ಅವರ ಸಚಿವ ಸಂಪುಟದ ಮೇಲೆ ಮೂಡಾ ಅಧ್ಯಕ್ಷರಾದವ್ರು ಅವ್ರ ಮೇಲೆ ಆಕ್ಷನ್ ಆಗಬೇಕಿದು, ಸಿದ್ದರಾಮಯ್ಯನವರ ಮೇಲೆಲ್ಲ. ಆದ್ರೆ ಪರಿಹಾರವಾಗಿ ಇದನ್ನು ಕೊಟ್ಟಾರಲ್ಲ, ಅದಕ್ಕೆ ಗಣಿತಕ್ಕಿಂತ ದೊಡ್ಡದು ಯಾವುದಲ್ಲ ಅಂತ ನಾನು 3 ಎಕರೆನೂ ಅಲ್ಲ ಬೇಡ, 14 ಗುಂಟೆ ಸೈಟ್ನೂ ಬೇಡ ಅಂತೇಳಿ ಏನು ಅವ್ರು ಬಿಟ್ಟು ಕೊಟ್ಟಿದ್ದಾರಲ್ಲ, ಅವ್ರದ್ದು ದೊಡ್ಡ ಗುಣ. ತಪ್ಪಲ್ಲ. ತಪ್ಪು ಮಾಡಿದವ್ರು ಆರಾಮ್ ಮನ್ಯಾಗ AC ರೂಮ್ನಾಗ ಕೂತ್ಕೊಂಡಾರ. ಇದೇ ಅಶೋಕ್ ಅವರು ಬೆಂಗಳೂರಲ್ಲಿರ್ತಕ್ಕಂಥ ಸರ್ಕಾರ ಜಾಗೆ 32 ಗುಂಟೆ ಜಾಗ ಇದೇ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಿದ್ದಂಥ ಸಂದರ್ಭದಲ್ಲಿ ಇಮಿಡಿಯೇಟ್ಲಿ ಡಿ ನೋಟಿಫೈ ಮಾಡ್ಕೊಂಡು 32 ಗುಂಟೆ ಜಾಗೆ ತಗೊಳ್ಳಿಲ್ಲ. ನೂರಾರು ಕೋಟಿ ರೂಪಾಯಿ ಆಸ್ತಿಯನ್ನು ಇದೇ ಅಶೋಕ್ ಅವರು ನುಂಗಿ ಹಾಕಿದ್ರು. ಅದಕ್ಕೆ ಅಂಥ ತಪ್ಪುಗಳನ್ನು ಸಿದ್ದರಾಮಯ್ಯನವರು ಮಾಡಿಲ್ಲ. ಭಾಳ ತಿಳುವಳಿಕೆ ಇದ್ದಂಥವ್ರು ಅವರೆಲ್ಲ. ಅದಕ್ಕೆ ಅವ್ರಿಗೆ ಮಸಿ ಬಡಿಯುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಅಧಿಕಾರದಲ್ಲಿ ಹೆಂಗಾದ್ರೂ ಮಾಡಿ ಧಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದು ಸಾಧ್ಯ ಇಲ್ಲ. ಐದು ನಡೆ ಉಗ್ರ ನಡೆ, ಉಗ್ರ ನಡೆ, ರಕ್ಷಾ ಕವಚ ಸಿದ್ದರಾಮಯ್ಯನವರಿಗೆ ಇಡೀ ಅಹಿಂದ ವರ್ಗ ರಕ್ಷಾ ಕವಚ, ಅದರಲ್ಲಿ ಮತ್ತೊಂದು ಮಾತಿಲ್ಲ.
ನಮ್ಮ ಉದ್ದೇಶ ರಾಷ್ಟ್ರೀಯ ಅಹಿಂದ ಸಂಘಟನೆ ವತಿಯಿಂದ ಅಹಿಂದ ನಾಯಕನ ಉಳಿವಿಗಾಗಿ ಸಂವಿಧಾನ ಪೀಠಿಕೆ ಜನಜಾಗೃತಿ ಕಾರ್ಯಕ್ರಮ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ರಾಜ್ಯದ ಮೂಲೆ ಮೂಲೆಯಿಂದನೂ ಅಹಿಂದ ಜನ ವರ್ಗ ಜನ ಬಂದಿದ್ದಾರೆ. ಒಟ್ಟಾರೆ ನಮ್ಮ ಅಹಿಂದ ನಾಯಕರಿಗೆ ಒಂದು ನೈತಿಕ ಬೆಂಬಲಕ್ಕಾಗಿ ನಾವು ಇವತ್ತಿನ ದಿವಸ ಸೇರಿದ್ದೀವಿ. ಅವ್ರಿಗೆ ನೈತಿಕ ಬೆಂಬಲವನ್ನು ಕೊಡ್ತೇವೆ. ಇವತ್ತು ನಾವು ಚಾಲನೆ ಕೊಟ್ಟು ನಾಳೆ ದಿವಸ ಇಲ್ಲಿ BJP ಮತ್ತು JDS ಒಂದು ಮೈತ್ರಿ ಅವರು ಪಕ್ಷದವರು ಈ ಅಹಿಂದ ನಾಯಕನ ಬಗ್ಗೆ ಒಂದು ಏನೋ ಒಂದು ತಂತ್ರಗಾರಿಕೆ, ಒಂದು ಹುನ್ನಾರ ನಡೆಸಿ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಅವ್ರನ್ನ ಹಗರಣ ಇದರಲ್ಲಿ ಸಿಲುಕಿಸಿ ಒಂದು ಎಲ್ಲ ರೀತಿಯಿಂದ ತೊಂದರೆಗಳನ್ನು ಕೊಡ್ತಾ ಇದ್ದಾರೆ. ಇವತ್ತಿನ ದಿವಸ ರಾಜ್ಯದ ಅಹಿಂದ ವರ್ಗ ಜನರಿಗೆ ಇವತ್ತು ಮನಸ್ಸಿಗೆ ಬಹಳ ತುಂಬ ಒಂದು ಪರಿಣಾಮ ಬೀರೈತಿ. ಹೀಗಾಗಿ ಅವರೆಲ್ಲರೂ ಬೀದಿಗಿಳಿಯುವಂಥ ಸಮಯ ಬಂದ್ಬಿಟ್ಟಿದೆ. ಹೀಗಾಗಿ ನಾವೆಲ್ಲ ರಾಜ್ಯದ ಅಹಿಂದ ವರ್ಗದ ಜನರೆಲ್ಲ ಸೇರಿ ಇವತ್ತು ನೈತಿಕ ಬೆಂಬಲವನ್ನು ನಾವು ಸನ್ಮಾನ್ಯ ಸಿದ್ದರಾಮಯ್ಯ ಅವರಿಗೆ ನೀಡಲೇಬೇಕು ಅಂತೇಳಿ ಒಂದು ಕರೆಯನ್ನು ಕೊಟ್ಟಿದ್ದೀವಿ.
ಅಹಿಂದ ನಾಯಕರ ಉಳಿವಿಗಾಗಿ ಮತ್ತು ಸಂವಿಧಾನ ಪೀಠಿಕಾ ಜಾಥಾವನ್ನು ಏನು ಬೆಂಗಳೂರುವರೆಗೆ ನಾವು ನಡೆಸ್ತಾ ಇದ್ದೀವಿ. ಏನು ರಾಜ್ಯದಲ್ಲಿ ಅಹಿಂದ ಜನರ ಒಂದು ನಾಯಕತ್ವವನ್ನು ತುಳಿಯುವಂಥ ಮತ್ತು ಕೋಮುವಾದವನ್ನು ಬೆಳೆಸುವಂಥ ಕೆಲವು ಪಕ್ಷಗಳು ಇವತ್ತು ಅಹಿಂದ ನಾಯಕರನ್ನ ರಾಜಕೀಯ ಷಡ್ಯಂತ್ರದಿಂದ ಇವತ್ತು ಮುಗಿಸ್ಬೇಕಂತ ಪ್ರಯತ್ನ ಮಾಡ್ತಾ ಇದೆ. ಈ ಪ್ರಯತ್ನ ಯಾವತ್ತೂ ಸಫಲ ಆಗೋದಿಲ್ಲ. ಈ ಅಹಿಂದ ಜನ ಇವತ್ತು ಯಾವತ್ತೂ ಈ ಅಹಿಂದ ನಾಯಕನ ಪರವಾಗಿ ನಾವು ನಿಂತಿದ್ದೀವಿ ಅಂತಂತ ಹೇಳಿ ಈ ಸಂಘಟನೆ ಇವತ್ತು ಜಾಥಾ ಮೂಲಕ ಬೆಂಗಳೂರುವರೆಗೂ ಒಂದು ಜಾಥಾವನ್ನು ಮಾಡಿ ನಾವು ಬೆಂಬಲವನ್ನು ನೀಡೋದಕ್ಕೂ ನಾವು ಹೊರಟಿದ್ದೀವಿ. ರಾಜ್ಯದಲ್ಲಿ ಅಹಿಂದ ನಾಯಕನ ಅವಶ್ಯಕತೆ ಭಾಳ ಇದೆ. ಯಾಕಂದರೆ ಹಿಂದೆ ಕೋಮುವಾದದಿಂದ ಸಾಕಷ್ಟು ತತ್ತರಿಸಿದಂಥ ಜನಕ್ಕೆ ಇವತ್ತು ಒಂದು ಆಶಾಭಾವನೆ ಇದೆ. ಆ ಆಶಾಭಾವನೆ ಅಂತ್ಯ ಆಗಬಾರ್ದಂತಂದರೆ ಅಹಿಂದ ನಾಯಕ ಯಾವುದೇ ರೀತಿ ರಾಜೀನಾಮೆ ಕೊಡಬಾರ್ದು ಅನ್ನೋದು
ನಮ್ಮ ಒತ್ತಾಯ.
ಸಿದ್ದರಾಮಯ್ಯ ಸಾಹೇಬರು ಅಹಿಂದ ನಾಯಕ, ಅಹಿಂದ ನಾಯಕ ಅಂದ್ರೆ ರಾಜ್ಯದ ಒಂದು ಉತ್ತಮವಾದ ರಾಜ್ಯಭಾರ ನಡೆಸ್ಕೊಂತ ಹೋಗೋರು. ಈ ಷಡ್ಯಂತ್ರಕ್ಕೆ ಇವೆಲ್ಲ ವಿರೋಧ ಪಕ್ಷದ ಬಲಿ ಇದಾಗತ್ತಾರ. ಅದಕ್ಕಾಗಿ ನಾವು ರಾಷ್ಟ್ರೀಯ ಅಹಿಂದ ಇದರಿಂದ ಮೂಲೆ ಮೂಲೆಯಿಂದ ಎಲ್ಲ ಜನ ಬಂದ ಅವ್ರು ರಾಜೀನಾಮೆ ಕೊಡಬಾರ್ದಂತ ನಾವು ನೈತಿಕ ಬೆಂಬಲ ಕೊಡ್ತೀವಿ. ಶೋಷಿತ ಸಮುದಾಯ, ಕೆಳವರ್ಗ ಸಮುದಾಯ, ಎಲ್ಲ ಸಮುದಾಯಕ್ಕೂ ಒಂದು ಒಳ್ಳೆ ರೀತಿ ಆಡಳಿತ ಕೊಡುವಂಥ ನಾಯಕ. ಅವರು ಕೊಟ್ಟಂಥ ಯೋಜನೆಗಳು 5 ಗ್ಯಾರಂಟಿ ಎಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ಸಾಗ್ತಾ ಇದ್ದಾವೆ. ಇವ್ರು ಮುಂದಾದ್ರೂ ಇವರ ಜನ ವಿರೋಧ ಪಕ್ಷ ಸಹಿಸ್ಕೊಳ್ಳೋಕ್ಕಾಗದ ಗುಂಡಾರ್ ನಡೆಸ್ಯಾರ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜರತ್ ನದಾಫ್, Vartha Bharati, ಹುಬ್ಬಳ್ಳಿ.